ಡ್ರೆಸ್ಸಿಂಗ್ ಟೇಬಲ್ ಹತ್ರ ರೆಡಿ ಆಗ್ತಿದ್ದ ವಿರಾಟ್ನ ಕಡೆ ಹಾಗೆ ನೋಡ್ತಾ ಇರ್ತಾಳೆ ಚಂದನ. ವಿರಾಟ್ಗೆ ಆ ವಿಷಯ ಗೊತ್ತಿದ್ರೂ ಕೂಡ ಸೈಲೆಂಟಾಗಿರ್ತಾನೆ. ರೆಡಿಯಾಗಿ ಅವಳ ಹತ್ರ ಹೋಗಿ, ನನ್ನೊಂದಿಗೆ ಏನಾದರೂ ಮಾತಾಡಬೇಕಾ ಅಂತ ಕೇಳ್ತಾನೆ ವಿರಾಟ್. ನಾನು ಕಾಲೇಜ್ಗೆ ಯಾವಾಗ ಹೋಗಬೇಕು? ಆ ಮಾತಿಗೆ ಅವಳ ಕಡೆ ರೇಗ್ತಾ ನೋಡ್ತಾನೆ. ತಲೆ ಎತ್ತಿ ಅವನ ಕಡೆ ನೋಡಿದ ಚಂದನಾಗೆ ನಿನ್ನೆ ರಾತ್ರಿ ಕತ್ತಲೆ ರೂಮ್ನಲ್ಲಿ ಇದ್ದದ್ದು ನೆನಪಾದ ಕೂಡಲೇ, ನಿಮಗೆ ಇಷ್ಟ ಇಲ್ಲದಿದ್ದರೆ ನಾನು ಎಲ್ಲಿಗೂ ಹೋಗೋದಿಲ್ಲ ಅಂತ ಸಣ್ಣಗೆ ಹೇಳ್ತಾಳೆ. ಅವಳ ಸೊಂಟ ಹಿಡ್ಕೊಂಡು ಹತ್ರ ಕೆಳೆದು, ಈಗ ನಿನಗೆ ಕಾಲೇಜ್ಗೆ ಹೋಗೋ ಪರ್ಮಿಷನ್ ಕೊಟ್ಟರೆ ನನ್ನ ಹತ್ರಕ್ಕೆ ಬರದೆ ಓಡಿ ಹೋಗ್ತೀಯಾ ಅಲ್ವಾ? ನೋ ನೋ, ನಾನು ಎಲ್ಲಿಗೂ ಹೋಗೋದಿಲ್ಲ, ನಿಮ್ಮ ಜೊತೆನೇ ಇರ್ತೀನಿ. ಹಾಂ ಓಕೆ, ನೀನು ನಾಳೆಯಿಂದ ಕಾಲೇಜ್ಗೆ ಹೋಗ್ಬೋದು, ಆದರೆ ಕೆಲವು ಕಂಡೀಷನ್ಸ್ಗಳ ಮೇಲೆ. ಏನು ಕಂಡೀಷನ್ಸ್? ನಾನು ಈವ್ನಿಂಗ್ ಬಂದ ಮೇಲೆ ಹೇಳ್ತೀನಿ ಎಂದು ಅವಳ ಕೆನ್ನೆ ಮೇಲೆ ಮುತ್ತು ಕೊಟ್ಟು ಆಫೀಸ್ಗೆ ಹೋಗ್ಬಿಡ್ತಾನೆ ವಿರಾಟ್. ಅವನು ಹೋದ ಕಡೆ ನೋಡ್ತಾ, ಹಸ್ಲು ಏನು ಮನುಷ್ಯ ಅವನು, ಒಂದೊಂದು ಸಾರಿ ಒಂದೊಂದು ರೀತಿ ಇರ್ತಾನೆ, ಡ್ಯಾಡಿ ಹೇಗಿದ್ದಾರೋ ಏನೋ, ಡ್ಯಾಡಿಗೂ ವಿರಾಟ್ಗೂ ಏನು ಜಗಳ ಅಂತ ಯೋಚಿಸ್ತಾ ಹಾಗೆ ಆ ರೂಮ್ನಲ್ಲೇ ಇದ್ಬಿಡ್ತಾಳೆ ಚಂದನ. ಏನೋ ವಿಷಯದ ಬಗ್ಗೆ ಡೀಪಾಗಿ ಯೋಚಿಸ್ತಿರ್ತಾನೆ ವಿರಾಟ್. ಅವನಿಗೆ ಎದುರಾಗಿ ಕುಳಿತು ಏನೇನೋ ಹೇಳ್ತಾ ಹೋಗ್ತಾನೆ ನಿಖಿಲ್. ಆಫೀಸ್ ವಿಷಯ ಎಲ್ಲವೂ ಹೇಳಿದ ಮೇಲೆ ವಿರಾಟ್ನ ಕಡೆ ನೋಡ್ತಾ, ನಿನ್ನೆ ನೀನು ಚಂದನಾಳೊಂದಿಗೆ ಏನಾದರೂ ಮಾಡಿದ್ಯಾ? ವಿರಾಟ್ ನಿಖಿಲ್ನ ಕಡೆ ನೋಡ್ತಾನೆ. ಆ ನೋಟಕ್ಕರ್ಥ ಹೌದು ಮಾಡಿದ್ದೀನಿ ಎಂದ್ರಿಂದ ಕೋಪವಾಗಿ ಅವನ ಕಡೆ ನೋಡ್ತಾ, ಏನು ಮಾಡಿದೆ ನೀನು ಅಂತ ಕೇಳ್ತಾನೆ ನಿಖಿಲ್. ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಟ್ಟೆ. She's your wife Virat, ನೀನೆಲ್ಲರ ಜೊತೆ ಬಿಹೇವ್ ಮಾಡುವಂತೆ ಅವಳೊಂದಿಗೆ ಬಿಹೇವ್ ಮಾಡೋದಕ್ಕೆ ಆಗೋದಿಲ್ಲ, ಅರ್ಥ ಆಗ್ತಿದೆಯಾ? ನಾನು ಅವಳೊಂದಿಗೆ ಪ್ರೀತಿಯಿಂದಲೇ ಇರಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಪ್ರತಿ ಸಾರಿ ನನಗೆ ಯಾವುದೋ ಒಂದು ವಿಷಯದಲ್ಲಿ ಕೋಪ ತರಿಸ್ತಾಳೆ. ಗೊತ್ತಿದೆ ಅಲ್ವೇ, ನನ್ನ ಕೋಪವನ್ನು ನಾನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಿಖಿಲ್ನ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್. ನಿನಗೆ ಕೋಪ ಬಂದರೆ ನೀನು ಚಂದನಾಳನ್ನು ಪನಿಷ್ ಮಾಡ್ತೀಯಾ? ಹೌದು, ಒಂದು ವೇಳೆ ಅವಳು ತನ್ನ ಲಿಮಿಟ್ ಕ್ರಾಸ್ ಮಾಡಿದ್ರೆ ಖಂಡಿತವಾಗಲೂ ಪನಿಷ್ ಮಾಡ್ತೀನಿ. ನೀನು ಹೀಗೆ ರಾಕ್ಷಸನಂತೆ ಬಿಹೇವ್ ಮಾಡಿದ್ರೆ ಖಂಡಿತವಾಗ್ಲೂ ಚಂದನ ಯಾವುದೋ ಒಂದು ದಿನ ನಿನ್ನ ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಕೋಪವಾಗಿ ಕಿರ್ಚ್ತಾನೆ ನಿಖಿಲ್. ಚಂದನ ನನ್ನಿಂದ ದೂರ ಎಲ್ಲಿಗೂ ಹೋಗೋದಿಲ್ಲ, ಹಾಗೆ ಹೋಗಬೇಕು ಎಂಬ ಯೋಚನೆ ಅವಳಿಗೆ ಬಂದರೆ ಲೈಫ್ ಲಾಂಗ್ ಅವಳನ್ನ ಒಂದು ರೂಮ್ನಲ್ಲಿ ಹಾಗೆ ಬಂದಿ ಮಾಡಿಟ್ಬಿಡ್ತೀನಿ, ಆದರೆ ನನ್ನಿಂದ ದೂರ ನಿಜಕ್ಕೂ ಆಗೋದಿಲ್ಲ. ಅರ್ಥ ಆಗ್ತಿದೆಯಾ? ರಿಲ್ಯಾಕ್ಸ್ ವಿರಾಟ್, ಚಂದನ ಎಲ್ಲಿಗೂ ಹೋಗೋದಿಲ್ಲ, ನೀನು ಕೂಲಾಗಿರು ಅಂತ ಗಾಬರಿಯಾಗಿ ಹೇಳ್ತಾನೆ ನಿಖಿಲ್. ಯಾಕಂದರೆ ಆಗಲೇ ಕೋಪದಿಂದ ಅವನ ಕಣ್ಣುಗಳು ಕೆಂಪಾಗಿ ಹೋಗಿರುತ್ತೆ. ಕಣ್ಮುಚ್ಕೊಂಡು ತನ್ನ ಕೋಪವನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ತಿರ್ತಾನೆ ವಿರಾಟ್. ಅವನ ಮೈಂಡ್ ಡೈವರ್ಟ್ ಮಾಡಲು ಈಗ ಆ ಮಹಾದೇವ್ ಹತ್ರ ಚಿಕ್ಕ ಕಾಸು ಕೂಡ ಇಲ್ಲ. ನೆಕ್ಸ್ಟ್ ನಿನ್ನ ಪ್ಲ್ಯಾನ್ ಏನು ಅಂತ ಕೇಳ್ತಾನೆ ನಿಖಿಲ್. ಕಂದಕದ ಹತ್ರ ನರಿಗಳಂತೆ ಅಡಗಿರೋ ಆ ಮಹಾದೇವನ ಫ್ರೆಂಡ್ಸ್ ಎಲ್ಲರೂ ಕೂಡ ಹೊರಗೆ ಬರಬೇಕು. ಅವ್ರು ಬರಬೇಕಾದ್ರೆ ಈ ಮಹಾದೇವ ಅವರೆಲ್ಲರ ಹತ್ರ ಹೋಗಿ ಸಹಾಯ ಕೇಳಬೇಕು. ನಾನು ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ ವಿರಾಟ್. ಅಂದರೆ ಈಗ ಅವರೆಲ್ಲರೂ ಕೂಡ ಹೊರಗೆ ಬರ್ತಾರಾ? ಹ್ಞೂ, ಬರಬೇಕು, ಹೇಗಾದರೂ ಬರಬೇಕು ಅಂತ ಹೇಳ್ತಾನೆ ವಿರಾಟ್. ನಿಜಕ್ಕೂ ಚಂದನ ಇಂಡಿಯಾಗೆ ಬಂದ ಮೇಲೆ ಯಾಕೆ ಕಿಡ್ನಾಪ್ ಮಾಡಿದೆ? ನಿನಗೆ ಮೊದಲೇ ಗೊತ್ತಿತ್ತಲ್ವ ಚಂದನ ಎಲ್ಲಿದ್ದಾಳೆ ಅಂತ? ಯಾಕಂದರೆ ಆ ಮಹಾದೇವ್ ನನ್ನ ಚಂದನಾಳ ಮದುವೆ ಅವನ ಪಾರ್ಟ್ನರ್ ಮಗನೊಂದಿಗೆ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದ. ಅದಕ್ಕೆ ಚಂದನಾಳನ್ನು ಇಂಡಿಯಾ ಕರೆಸಿದ್ದು. ಮತ್ತು ನಾನು ನನ್ನ ಚಂದನಾಳನ್ನು ಬೇರೆ ಒಬ್ಬನ ಪಕ್ಕದಲ್ಲಿ ನೋಡೋದಕ್ಕಾಗೋದಿಲ್ಲ, ಅದಕ್ಕೆ ಇಂಡಿಯಾಗೆ ಬಂದ ಮೇಲೆ ಕಿಡ್ನಾಪ್ ಮಾಡಿದೆ. ವಾಟ್? ಆ ಮಹಾದೇವ್ ತನ್ನ ಪ್ರಾಣವಾಗಿ ನೋಡ್ಕೊಂಡ ಮಗಳಿಗೆ ಅಂತಹ ನಿಷ್ಪ್ರಯೋಜಕನ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡ? ಅವನಸ್ಲು ಮನುಷ್ಯನೇ ಅಲ್ಲ, ಒಂದು ಕಸ ಅಂತ ನಿಲ್ಲಿಸ್ಬಿಡ್ತಾನೆ ನಿಖಿಲ್. ಹಾಂ, don't worry, ಚಂದನ ಯಾವಾಗಲೂ ನನ್ನವಳೆ. ಅಷ್ಟಕ್ಕೂ ಏರ್ಪೋರ್ಟ್ಗೆ ಶ್ರುತಿನ ಕರ್ಕೊಂಡು ಬರೋದಕ್ಕೆ ಯಾರು ಹೋದರು ಅಂತ ಕೇಳ್ತಾನೆ ವಿರಾಟ್. ಆನಂದ್ ಹೋದ. ಓಕೆ ಅಂತ ಯಾರು ಕೆಲಸದಲ್ಲಿ ಅವರು ತೊಡಗ್ಬಿಡ್ತಾರೆ. ಏರ್ಪೋರ್ಟ್ನಿಂದ ಹೊರಗೆ ಬಂದು ತನಗೋಸ್ಕರ ಯಾರೂ ಬರಲಿಲ್ವೇ ಅಂತ ನೋಡ್ತಿರ್ತಾಳೆ ಶ್ರುತಿ. ಆಗಲೇ ಅವಳ ಕಿವಿ ಹತ್ರ ಭೋ ಅಂತ ಹೇಳಿದ ಕೂಡಲೇ ಹಿಂದಕ್ಕೆ ತಿರುಗಿ ಅಲ್ಲಿ ಆನಂದನ ನೋಡಿದ ತಕ್ಷಣವೇ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಹಗ್ ಮಾಡ್ಕೊಳ್ತಾಳೆ ಶ್ರುತಿ. ಶ್ರುತಿ ಹಾಗೆ ಮಾಡಿದ ಕೂಡಲೇ ಶಾಕ್ ಆಗಿಬಿಡ್ತಾನೆ ಆನಂದ್. ಹೇಯ್, ಇದು ಏರ್ಪೋರ್ಟ್, ಬಿಡು ಅಂತ ಸಣ್ಣಗೆ ಹೇಳ್ತಾನೆ ಆನಂದ್. ಹಾಗಾದ್ರೇನು, ನನ್ನ ಮುಂದೆ ಗಂಡ ಆಗೋನಲ್ವೇ ಹಗ್ ಮಾಡ್ಕೊಂಡಿದ್ದು, ಬೇರೆ ಯಾರಿಗೂ ಅಲ್ಲ ಅಲ್ವಾ ಅಂತ ಆನಂದ್ಗೆ ದೂರ ಸರಿತಾಳೆ ಶ್ರುತಿ. ಅವಳ ಮುಖವನ್ನು ತನ್ನೆರಡೂ ಕೈಗಳಿಂದ ಹಿಡ್ಕೊಂಡು ಹಣೆ ಮೇಲೆ ಮುತ್ಕೊಟ್ಟು I miss you so much ಅಂತ ಹೇಳ್ತಾನೆ Anand. Miss you too Anand. ಇನ್ನು ನಾನು ಬಂದಿದ್ದೀನಲ್ವೇ, ಅಣ್ಣನ ಜೊತೆ ಮಾತಾಡಿ ನಾವು ಮದುವೆ ಆಗೋಣ, ಓಕೆನಾ? ಹ್ಞೂ. ಕಾರ್ನಲ್ಲಿ ಕುಳಿತು ಅಷ್ಟಕ್ಕೂ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳು ಅಂತ ಕೇಳ್ತಾನೆ ಆನಂದ್. ನಮ್ಮ ಫ್ಲ್ಯಾಟ್ ಕರ್ಕೊಂಡು ಹೋಗು, ವಿರಾಟ್ ಅಣ್ಣನ ಜೊತೆ ನಾನು ನಾಳೆ ಮಾತಾಡ್ತೀನಿ, ಈಗ ನಾನು ಕೋಪವಾಗಿದ್ದೀನಿ ಅಂತ ಹೇಳ್ತಾಳೆ ಶ್ರುತಿ. ಓಕೆ ಅಂತ ಸಣ್ಣಗೆ ನಕ್ಕು ಅಲ್ಲಿಂದ ಹೊರಡ್ತಾರೆ ಇಬ್ಬರು. ರಾತ್ರಿ 9 ಆದರೂ ಕೂಡ ವಿರಾಟ್ ಮನೆಗೆ ಬಾರದಿದ್ದರಿಂದ ಟೆನ್ಷನ್ ಪಡ್ತಾ ಅತ್ತ ಇತ್ತ ತಿರ್ಗಾಡ್ತಿರ್ತಾಳೆ ಚಂದನ. ಆ ಟೆನ್ಷನ್ ವಿರಾಟ್ನ ಬಗ್ಗೆ ಅಲ್ಲ, ಕಂಡೀಷನ್ಸ್ಗಳ ಬಗ್ಗೆ. ಏನು ಕಂಡೀಷನ್ಸ್ ಆಗ್ತಾನೋ ಏನೋ, ನಾನು ಹೇಗಾದರೂ ಕಾಲೇಜಿಗೆ ಹೋಗಬೇಕು ಅಂತ ರೂಮ್ನಲ್ಲಿ ಇರೋದಕ್ಕಾಗದೆ ಬಾಲ್ಕನಿ ಹತ್ತಿರ ಹೋಗ್ತಾಳೆ ಚಂದನ. ಆಕಾಶದ ಕಡೆ ನೋಡ್ತಾ ಒಂದು ದಿನದಲ್ಲಿ ಜೀವನ ಬದಲಾಗ್ಬಿಡುತ್ತೆ ಅಂದರೆ ಏನೋ ಅಂದ್ಕೊಂಡಿದ್ದೆ, ನನ್ನನ್ನು ನಾನು ನೋಡಿಕೊಂಡ್ರೆ ಈಗ ಅರ್ಥ ಆಗ್ತಿದೆ ಅಂತ ಒಂದು ನಿಟ್ಟುಸಿರು ಬಿಡ್ತಾಳೆ. ಈಗಾಗಲೇ ಅವಳ ಸೊಂಟದ ಸುತ್ತ ಯಾರೋ ಕೈ ಹಾಕಿದ ಕೂಡಲೇ ಶಾಕ್ ಆಗಿಬಿಡ್ತಾಳೆ. ಆದರೆ ಆ ಸ್ಪರ್ಶ ತನಗೆ ಗೊತ್ತಿದೆ, ಆದ್ದರಿಂದ ಏನೂ ಮಾತಾಡದೆ ಸೈಲೆಂಟಾಗಿದ್ದು ಹಿಂದೆ ತಿರುಗಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಆ ಚಾನ್ಸ್ ವಿರಾಟ್ ಕೊಡದೆ ಅವಳ ಭುಜದ ಮೇಲೆ ತಲೆ ಇಟ್ಟು ಹಾಗೆ ಇದ್ದುಬಿಡ್ತಾನೆ. ಅವನ ಉಸಿರು ಅವಳಿಗೆ ತಾಗ್ತಿರುತ್ತೆ. ಇಬ್ಬರು ಕೂಡ ತುಂಬ ಸೈಲೆಂಟಾಗಿ ಏನು ಮಾತಾಡದೆ ನಿಂತ್ಕೊಂಡಿರ್ತಾರೆ.
ವಿರಾಟ್ ತುಂಬ ಗಟ್ಟಿಯಾಗಿಟ್ಕೊಂಡಿದ್ರಿಂದ ಸ್ವಲ್ಪ ಕೂಡ ಕದಲದೆ ಹಾಗೇ ಇರ್ತಾಳೆ ಚಂದನ. 5 ನಿಮಿಷಗಳ ನಂತರ ಅವಳನ್ನ ಬಿಟ್ಟು ಅವಳ ಕೈ ಹಿಡ್ಕೊಂಡು ರೂಮಿಗೆ ಕರ್ಕೊಂಡು ಹೋಗಿ ಸೋಫಾದಲ್ಲಿ ಕೂರಿಸಿ ಅವಳಿಗೆ ಎದುರಾಗಿ ಕೂತ್ಕೊಳ್ತಾನೆ ವಿರಾಟ್. ಕನ್ಫ್ಯೂಸ್ ಆಗಿ ವಿರಾಟ್ನ ಕಡೆ ನೋಡ್ತಾಳೆ. ಒಂದು ಪೇಪರ್ ಅವಳ ಕೈಯಲ್ಲಿಟ್ಟು, ನೀನು ಕಾಲೇಜ್ಗೆ ಹೋಗಬೇಕಂದ್ರೆ ಈ ರೂಲ್ಸ್ಗಳನ್ನೆಲ್ಲ ಫಾಲೋ ಆಗಬೇಕು, ಚೆನ್ನಾಗಿ ಓದಿ ಸೈನ್ ಮಾಡು ಅಂತ ಹೇಳ್ತಾನೆ ವಿರಾಟ್. ಪೇಪರ್ ಎಲ್ಲವೂ ಓದಿದ ಮೇಲೆ ಕೋಪವಾಗಿ ಆ ಪೇಪರ್ ಟೇಬಲ್ ಮೇಲಿಟ್ಟು, ನೀವು ಹೀಗೆ ಇಷ್ಟು ರಿಸ್ಟ್ರಿಕ್ಷನ್ಗಳನ್ನ ಹಾಕೋದಕ್ಕಾಗೋದಿಲ್ಲ ಅಂತ ಕಿರ್ಚ್ತಾಳೆ. ನಾನು ನಿನ್ನ ಮನೆಯಿಂದ ಹೊರಗೆ ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀನಿ, ಇದು ಸಾಕು ನಿನ್ನ ಲೈಫ್ಗೆ, ಈಗ ಹೋಗಬೇಕೇ ಬೇಡವೇ ಎಂದು ಯೋಚಿಸೋ ಜವಾಬ್ದಾರಿ ನಿನ್ನದು ಅಂತ ವಾಶ್ರೂಮ್ಗೆ ಹೋಗ್ಬಿಡ್ತಾನೆ ವಿರಾಟ್. ಕೋಪವಾಗಿ ಆ ಪೇಪರ್ ತೆಗೆದುಕೊಂಡು ಸೈನ್ ಮಾಡ್ತಾಳೆ ಚಂದನ. ಅದರಲ್ಲಿ ಕಂಡೀಷನ್ಸ್ಗಳೇನೆಂದರೆ, ಚಂದನಾಳೊಂದಿಗೆ ಯಾವಾಗಲೂ ಇಬ್ಬರು ಬಾಡಿ ಗಾರ್ಡ್ಗಳೊಂದಿಗೆ ಇರ್ತಾರೆ, ಕಾಲೇಜ್ನಲ್ಲಿ ಯಾರೊಂದಿಗೂ ಕೂಡ ಮಾತಾಡಬಾರ್ದು, ಕ್ಯಾಂಟೀನ್ಗೆ ಹೋಗೋ ಪರ್ಮಿಷನ್ ಕೂಡ ಇಲ್ಲ, ಒಂದು ವೇಳೆ ರೂಲ್ ಬ್ರೇಕ್ ಮಾಡಿದ್ರೆ ಕಾಲೇಜ್ಗೆ ಹೋಗೋದು ಕ್ಯಾನ್ಸಲ್ ಆಗಿಬಿಡುತ್ತೆ ಅಂತ ಅದರಲ್ಲಿದ್ದಿದ್ದರಿಂದ ಇನ್ನು ಚಂದನಾಳಿಗೆ ಬೇರೆ ಆಪ್ಷನ್ಸ್ ಇಲ್ಲದೆ ಆ ಪೇಪರ್ ಮೇಲೆ ಸೈನ್ ಮಾಡ್ತಾಳೆ. ವಿರಾಟ್ ವಾಶ್ರೂಮ್ನಿಂದ ಬಂದು ನೋಡ್ತಾನೆ. ಪೇಪರ್ ಮೇಲೆ ಸೈನ್ ಮಾಡಿ ಬೆಡ್ ಮೇಲೆ ಮುನಿಸ್ಕೊಂಡು ಆ ಕಡೆ ತಿರುಗಿ ಮಲಗಿರ್ತಾಳೆ ಚಂದನ. ಆ ಪೇಪರ್ ಮೇಲೆ ಚಂದನಾಳ ಸೈನ್ ನೋಡಿ ಒಂದು ರೀತಿ ಸ್ಮೈಲ್ ಬಂದು ಸೇರುತ್ತೆ ಅವನ ಮುಖದ ಮೇಲೆ. ಛೇ, ಕಾಲೇಜ್ಗೆ ಹೋಗಿ ಹ್ಯಾಪಿಯಾಗಿ ಲೈಫ್ ಬದುಕೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ರಾಕ್ಷಸ ಹಾಗೆ ಕೂಡ ನನಗೆ ಹ್ಯಾಪಿಯಾಗಿರೋದಕ್ಕೆ ಬಿಡೋ ಅಂತ ಇಲ್ಲ ಅಂತ ಯೋಚಿಸ್ತಾ ಹಾಗೆ ನಿದ್ರೆಗೆ ಹೋಗ್ತಾಳೆ ಚಂದನ. ಮಾರ್ನಿಂಗ್ 6ಕ್ಕೆ ವಿರಾಟ್ ಎದ್ದು ನೋಡ್ತಾನೆ. ಅಷ್ಟೊತ್ತಿಗೆ ಚಂದನ ಏಳದೆ ಮಲಗಿರ್ತಾಳೆ. ಅವಳ ಅಮಾಯಕವಾದ ಮುಖ ನೋಡಿ ಚಂದನಾಳ ಹಣೆ ಮೇಲೆ ಮುತ್ತು ಕೊಟ್ಟು ಜಿಮ್ಗೆ ಹೋಗ್ಬಿಡ್ತಾನೆ ವಿರಾಟ್. ಜಿಮ್ನಿಂದ ಬಂದ ಮೇಲೂ ಕೂಡ ಹಾಗೆ ಮಲಗಿದ್ದ ಚಂದನಾಳನ್ನು ನೋಡಿ ಫ್ರೆಶ್ ಆಗೋದಕ್ಕೆ ಹೋಗ್ತಾನೆ. ಫ್ರೆಶ್ ಆಗಿ ಬಂದ ಮೇಲೂ ಕೂಡ ಚಂದನ ಮಲಗಿದ್ರಿಂದ ಅವಳ ಹತ್ರ ಹೋಗಿ, ಈಗ ನೀನು ನಿನ್ನ ಆ್ಯಕ್ಟಿಂಗ್ ನಿಲ್ಲಿಸಿ ಬೆಡ್ ಇಳಿದೇ ಇದ್ದರೆ ನಿನ್ನ ಕಾಲೇಜ್ಗೆ ಹೋಗೋದು ಕ್ಯಾನ್ಸಲ್ ಆಗಿಬಿಡುತ್ತೆ ಅಂತ ವಿರಾಟ್ ಹೇಳಿದ ಕೂಡಲೇ ಅಲ್ಲಿವರೆಗೆ ಮಲಗಿದಂತೆ ನಟಿಸ್ತಿದ್ದ ಚಂದನ ಸ್ಪೀಡಾಗಿ ಬೆಡ್ ಇಳಿದು ವಾಶ್ರೂಮ್ ಓಡ್ತಾಳೆ. ಅವಳಷ್ಟು ಸ್ಪೀಡಾಗಿ ಹೋಗೋದು ನೋಡಿದ ವಿರಾಟ್ನ ಮುಖದ ಮೇಲೆ ಹ್ಯಾಪಿ ಸ್ಮೈಲ್ ಬಂದು ಸೇರುತ್ತೆ. ಆದರೆ ಈ ಸಾರಿ ಕೂಡ ನಮ್ಮ ಚಂದನ ಪಾಪ ಮಿಸ್ ಮಾಡಿಬಿಡ್ತಾಳೆ. ಬೇಗ ಫ್ರೆಶ್ ಆಗಿ ಹೊರಗೆ ಬಂದು ವಿರಾಟ್ನ ಹತ್ರ ನಿಂತು, ನಾನು ಬೇಗ ಎದ್ದು ಬೇಗ ಫ್ರೆಶ್ ಆಗಿ ಕೂಡ ಬಂದಿದ್ದೀನಿ, ಪ್ಲೀಸ್ ನಾನು ಕಾಲೇಜ್ಗೆ ಹೋಗ್ತೀನಿ ಅಂತ ಕೇಳ್ತಾಳೆ ಚಂದನ. ಒಮ್ಮೆ ಅವಳ ಕಡೆ ನೋಡಿ ಅವಳ ಕೈ ಹಿಡ್ಕೊಂಡು ಕೆಳಗೆ ಹಾಲ್ಗೆ ಕರ್ಕೊಂಡು ಹೋಗ್ತಾನೆ ವಿರಾಟ್. ಹಾಲ್ಗೆ ಹೋದ ವಿರಾಟ್ಗೆ ಸ್ಪೀಡಾಗಿ ಶ್ರುತಿ ಬಂದು ಹಗ್ ಮಾಡ್ಕೊಳ್ತಾಳೆ. ಶಾಕ್ ಆಗ್ತಾ ನೋಡ್ತಿರ್ತಾಳೆ ಚಂದನ. ಅಲ್ಲಿ ನಿಖಿಲ್, ಆನಂದ್ ಕೂಡ ಇರ್ತಾರೆ. ಈಗಾಗಲೇ ಅವರನ್ನು ನೋಡಿದ್ಲು, ಆದರೆ ಈ ಹುಡುಗಿ ಯಾರು ಅಂತ ಕ್ವಶನ್ ಮಾರ್ಕ್ ಫೇಸ್ನೊಂದಿಗೆ ನೋಡ್ತಿರ್ತಾಳೆ. ವಿರಾಟಣ್ಣ, ನೀನು ಮದುವೆ ಮಾಡ್ತಿದ್ಯಾ, ಆದರೆ ನನ್ನೊಂದಿಗೆ ಒಂದು ಮಾತು ಕೂಡ ಹೇಳಲಿಲ್ಲ. ನಿಖಿಲಣ್ಣ, ನೀನು ಕೂಡ ಹೇಳಲಿಲ್ಲ ಅಂತ ಕೇಳ್ತಾಳೆ ಶ್ರುತಿ. ಯಥಾಸ್ಥಿತಿ ಎಂದಿನಂತೆ ಮುಖದ ಮೇಲೆ ಎಕ್ಸ್ಪ್ರೆಷನ್ಸ್ ಇಲ್ಲದೆ ಚಂದನಾಳ ಸೊಂಟ ಸುತ್ತ ಕೈ ಹಾಕಿ ಹತ್ರ ಕೆಳೆದು, ಶೀಸ್ my wife Chandana ಅಂತ ಹೇಳ್ತಾನೆ ವಿರಾಟ್.
ಹಾಯ್ ಅಂತ ಚಂದನಾಳನ್ನು ಹಗ್ ಮಾಡ್ಕೊಳ್ತಾಳೆ ಶ್ರುತಿ. ಸಣ್ಣಗೆ ನಕ್ಕು ಹಾಯ್ ಅಂತ ಹೇಳ್ತಾಳೆ ಚಂದನ. ಆ ನಂತರ ಚಂದನಾಳ ಕೈ ಹಿಡ್ಕೊಂಡು ಸೋಫಾ ಹತ್ರ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡ ಶ್ರುತಿ ಕೈಯನ್ನು ಹಿಡ್ಕೊಂಡು ನಿಲ್ಲಿಸ್ಬಿಡ್ತಾನೆ ವಿರಾಟ್. ಏನಾಯ್ತಣ್ಣ? ಅವಳು ನನ್ನ ಹತ್ರವೇ ಕೂತ್ಕೊಳ್ತಾಳೆ. ಸರಿ ಅಂತ ಶ್ರುತಿ ಹೇಳಿದ್ರಿಂದ ಚಂದನಾಳ ಕೈ ಹಿಡ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಕರ್ಕೊಂಡು ಹೋಗಿ ಅವಳನ್ನು ಕೂರಿಸಿ ಪಕ್ಕದಲ್ಲಿ ಕೂತ್ಕೊಳ್ತಾನೆ ವಿರಾಟ್. ವಿರಾಟ್ನ ಕಡೆ ಹಾಗೆ ನೋಡ್ತಿದ್ದ ಶ್ರುತಿಯ ಹತ್ರ ನಿಖಿಲ್ ಬಂದು, ಚಂದನಾಳ ವಿಷಯದಲ್ಲಿ ಅವನು ತುಂಬ ಪೊಸೆಸಿವ್, ಲೈಟಾಗಿ ತಗೋ ಅಂತ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಹತ್ರ ಹೋಗಿ ಕೂತ್ಕೊಳ್ತಾರೆ. ನಿನಗೆ ನಿಖಿಲ್ ಆನಂದ್ ಗೊತ್ತಿದೆ ಅಲ್ವಾ? ಇವಳು ಶ್ರುತಿ, ನಿಖಿಲ್ನ ತಂಗಿ, ನಿನ್ನೆ ಅಬ್ರಾಡ್ನಿಂದ ಬಂದ್ಲು ಅಂತ ಹೇಳ್ತಾನೆ ವಿರಾಟ್. ಚಂದನ ಏನೂ ಮಾತನಾಡದೆ ಜಸ್ಟ್ ಹ್ಞೂ ಅಂತ ಹೇಳಿದ್ರಿಂದ ಈ ಹುಡುಗಿ ಯಾಕೆ ಹೀಗಿದ್ದಾಳೆ ಅಂತ ಯೋಚಿಸ್ತಾಳೆ. ಚಂದನಾಳ ಕಡೆ ಹೆಚ್ಚು ನೋಡಬೇಡ, ಬ್ರೇಕ್ಫಾಸ್ಟ್ ಮಾಡು ಅಂತ ಹೇಳ್ತಾನೆ ಆನಂದ್. ವಿರಾಟಣ್ಣ, ನಾನು ಆನಂದ ಮದುವೆ ಆಗಬೇಕು ಅಂತ ಅಂದ್ಕೊಳ್ತಿದ್ದೀನಿ ಅಂತ ಹೇಳ್ತಾಳೆ ಶ್ರುತಿ. ಆನಂದನ ಕಡೆ ನೋಡ್ತಾ, ನಿನಗೆ ಓಕೆನಾ ಅಂತ ಕೇಳ್ತಾನೆ ವಿರಾಟ್. ಹ್ಞೂ ಓಕೆ. ನಿಖಿಲ್ನ ಕಡೆ ನೋಡಿ ಮದುವೆಗೆ ಡೇಟ್ ಫಿಕ್ಸ್ ಮಾಡಿಸು ಅಂತ ಚಂದನಾಳ ಕೈ ಹಿಡ್ಕೊಂಡು ಬೇಗ ಆಫೀಸಿಗೆ ಬಾ ಅಂತ ನಿಖಿಲ್ನ ಕಡೆ ನೋಡಿ ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ಇಬ್ಬರು ಕೂಡ ಕಾರ್ನಲ್ಲಿ ಸೈಲೆಂಟಾಗಿ ಕೂತ್ಕೊಂಡಿರ್ತಾರೆ. ಕಾಲೇಜ್ ಬಗ್ಗೆ ಸ್ವಲ್ಪ ನರ್ವಸ್ ಆಗಿರ್ತಾಳೆ ಚಂದನ. ವಿರಾಟ್ ಮಾತ್ರ ಫೋನಲ್ಲಿ ಬ್ಯುಸಿಯಾಗಿರ್ತಾನೆ. ಆದರೆ ಒಂದು ನೋಟ ಚಂದನಾಳ ಕಡೆ ಕೂಡ ಇರುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಕಾಲೇಜ್ ಹತ್ರ ಕಾರ್ ನಿಲ್ಲುತ್ತೆ. ಕಾರ್ನಿಂದ ಇಳಿಬೇಕು ಅಂತ ಅಂದ್ಕೊಂಡ ಚಂದನಾಳ ಕೈ ಹಿಡ್ಕೊಳ್ತಾನೆ ವಿರಾಟ್. ಕನ್ಫ್ಯೂಸ್ ಆಗಿ ಅವನ ಕಡೆ ನೋಡ್ತಾಳೆ. ಹೊರಗೆ ನಿನಗೋಸ್ಕರ ಇಬ್ಬರು ಬಾಡಿಗಾರ್ಡ್ಗಳಿದ್ದಾರೆ, ಅವರಿಬ್ಬರು ಪ್ರತಿ ನಿಮಿಷವೂ ನಿನ್ನೊಂದಿಗೆ ಇರ್ತಾರೆ. ಏನಾದರೂ ಹುಚ್ಚು ಹುಚ್ಚು ನಾಟಕ ಮಾಡಿ ನನ್ನಿಂದ ದೂರ ಹೋಗೋದಕ್ಕೆ ಪ್ರಯತ್ನಿಸಿದ್ರೆ ನಿನಗೆ ಚೆನ್ನಾಗಿ ಗೊತ್ತಿದೆ ಅಲ್ವೇ ನಾನು ಏನು ಮಾಡ್ತೀನಿ ಅಂತ. ಸೊ ನಿನಗೆ ಕೊಟ್ಟ ಶಿಕ್ಷೆ ಎಲ್ಲವೂ ಕೂಡ ಮೈಂಡ್ನಲ್ಲಿ ಇಟ್ಕೊಂಡು ಜಾಗರೂಕತೆಯಿಂದ ಇರು, ಓಕೆ? ಅವನು ಹಾಗೆ ಬೆದರಿಸಿದ್ರಿಂದ ಭಯವಾಗಿ ಅವನ ಕಡೆ ನೋಡ್ತಾ, ನಾನು ಎಲ್ಲಿಗೂ ಹೋಗೋದಿಲ್ಲ ವಿರಾಟ್, ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಬಂದುಬಿಡ್ತೀನಿ, ನಿಮ್ಮನ್ನು ಬಿಟ್ಟು ನಿಜಕ್ಕೂ ಹೋಗೋದಿಲ್ಲ ಅಂತ ಸಣ್ಣಗೆ ಹೇಳ್ತಾಳೆ ಚಂದನ. ಆ ಮಾತಿಗೆ ಅವಳ ಹಣೆ ಮೇಲೆ ಮುತ್ತುಕೊಟ್ಟು ಟೇಕ್ ಕೇರ್ ಸ್ವೀಟಾರ್ಟ್ ಅಂತ ಅವಳ ಕೈ ಬಿಟ್ಟು ಬಿಡ್ತಾನೆ. ಆ ತಕ್ಷಣವೇ ಕಾರ್ನಿಂದ ಹೊರಗೆ ಬಂದುಬಿಡ್ತಾಳೆ ಚಂದನ. ಹೊರಗೆ ಕೋಣಗಳಂತಿರೋ ಇಬ್ಬರು ಬಾಡಿ ಗಾರ್ಡ್ಗಳವಳಿಗೆ ಎರಡೂ ಕಡೆ ಇರ್ತಾರೆ. ಎಲ್ಲಿಯೂ ನೋಡದೆ ತಲೆ ತಗ್ಗಿಸ್ಕೊಂಡು ಕಾಲೇಜೊಳಗೆ ಹೋಗ್ತಾಳೆ ಚಂದನ. ಅವಳು ಹೋದ ಕಡೆ ನೋಡ್ತಾ, I hope ನೀನು ನನ್ನಿಂದ ದೂರ ಆಗೋದಕ್ಕೆ ಟ್ರೈ ಮಾಡಬಾರ್ದು, ಒಂದು ವೇಳೆ ಹಾಗೇನಾದರೂ ಮಾಡಿದ್ರೆ ನನ್ನ ನಿಜವಾದ ರೂಪ ಏನು ಅಂತ ತೋರಿಸ್ತೀನಿ ಅಂತ ಅಲ್ಲಿಂದ ಆಫೀಸ್ಗೆ ಹೋಗ್ಬಿಡ್ತಾನೆ ವಿರಾಟ್. ಕಾಲೇಜಿನಲ್ಲಿ ಎಲ್ರಿಗೂ ಕೂಡ ಆಗಲೇ ಗೊತ್ತಾಗ್ಬಿಡುತ್ತೆ ಚಂದನ ವಿರಾಟ್ನ ಹೆಂಡತಿ ಎಂದು. ಅದಕ್ಕೆ ಅವಳ ಕಡೆ ನೋಡೋ ಸಾಹಸ ಕೂಡ ಯಾರೂ ಮಾಡೋದಿಲ್ಲ. ಆ ಕಾಲೇಜಿನಲ್ಲಿ ಎಲ್ಲರೂ ಕೂಡ ಗುಸುಗುಸು ಶುರು ಮಾಡಿಬಿಡ್ತಾರೆ.
ಆರ್ಡಿಯ ಹೆಂಡತಿ ನಮ್ಮ ಕಾಲೇಜ್ನಲ್ಲಿ ಓದೋಕೆ ಬಂದಿದ್ದಾಳೆ ಅಂತ. ಯಾರ ಕಡೆಗೂ ನೋಡದೆ ಡೈರೆಕ್ಟ್ ತನ್ನ ಕ್ಲಾಸ್ ರೂಮ್ಗೆ ಹೋಗಿ ಬೆಂಚ್ನಲ್ಲಿ ಕೂತ್ಕೊಳ್ತಾಳೆ. ಬಂಟಿ ಮತ್ತು ಬಬ್ಲು ಹೊರಗೆ ಡೋರ್ ಹತ್ರ ನಿಂತ್ಕೊಂಡಿರ್ತಾರೆ. ಆಗಲೇ ಕ್ಲಾಸ್ ರೂಮ್ ಒಳಗೆ ಪ್ರೊಫೆಸರ್ ಬಂದು, ಶೀಸ್ ಮಿಸ್ಸಸ್ ಚಂದನಾ ವಿರಾಟ್, ಇವತ್ತಿಂದ ನಿಮ್ಮೆಲ್ಲರ ಕ್ಲಾಸ್ಮೇಟ್ ಅಂತ ಪರಿಚಯ ಮಾಡ್ತಾರೆ. ಅದು ಕೇಳಿದ ಅಲ್ಲಿನ ಸ್ಟೂಡೆಂಟ್ಸ್ಗಳು ಮತ್ತೆ ಗುಸುಗುಸು ಶುರು ಮಾಡ್ತಾರೆ. ಪ್ರೊಫೆಸರ್ ಎಲ್ಲರನ್ನ ಸೈಲೆಂಟಾಗಿರೋದು ಕೇಳಿ 3 ಕ್ಲಾಸಸ್ ಆದಮೇಲೆ ಪ್ರೊಫೆಸರ್ ಹೋಗ್ಬಿಡ್ತಾರೆ. ಕ್ಲಾಸ್ ಆದಮೇಲೆ ಹೊರಗೆ ಬಂದ ಚಂದನಾಳ ಕಡೆ ನೋಡ್ತಾ, ಮೇಡಮ್ ಕ್ಲಾಸಸ್ ಮುಗ್ದಿವೆ, ಈಗ ನಾವು ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಬಂಟಿ. ಚಂದನಾಳಿಗೆ ತುಂಬ ಕೋಪವಾಗಿರುತ್ತೆ. ಯಾಕಂದರೆ ಎಲ್ಲಿಗೆ ಹೋದರೂ ಕೂಡ ಒಂದು ಹೆಜ್ಜೆ ದೂರದಲ್ಲಿ ಬಂಟಿ ಬಬ್ಲು ಇಬ್ಬರು ಅವಳೊಂದಿಗೆ ಇರ್ತಾರೆ. ಅದು ಅವಳಿಗೆ ಇಷ್ಟ ಆಗ್ತಿಲ್ಲ. ಓಕೆ ಅಂತ ಕೋಪವಾಗಿ ಕಾಲೇಜಿನಿಂದ ಹೊರಗೆ ಹೋಗ್ತಿದ್ದ ಚಂದನಾಳನ್ನು ನೋಡಿ ಒಬ್ಬ ಹುಡುಗ ಬ್ಯೂಟಿಫುಲ್ ಅಂತ ಹೇಳ್ತಾನೆ. ಅವನ ಕರ್ಮ ಸುಟ್ಟು ಹೋಯಿತು ಅನಿಸುತ್ತೆ. ಆದರೆ ಅವೆಲ್ಲ ಲೆಕ್ಕಿಸದೆ ಸೈಲೆಂಟಾಗಿ ಅಲ್ಲಿಂದ ಹೋಗ್ಬಿಡ್ತಾಳೆ ಚಂದನ. ಆದರೆ ಆ ಮಾತು ಕೇಳಿದ ವಿರಾಟ್ ಕೋಪದಿಂದ ಮುಷ್ಟಿಯನ್ನು ಗಟ್ಟಿಯಾಗಿ ಬಿಗಿದು ಬಿಡ್ತಾನೆ. ಯಾಕಂದರೆ ವಿರಾಟ್ ಬಂಟಿ ಬಬ್ಲು ಇಬ್ಬರಿಗೂ ಕೂಡ ಹಿಡನ್ ಕ್ಯಾಮ್ರಾಗಳನ್ನ ಕೊಟ್ಟಿದ್ದ. ಆ ಕ್ಯಾಮ್ರಾಗಳನ್ನ ಅವರಿಬ್ಬರು ಶರ್ಟ್ನ ಫ್ರಂಟ್ ಪಾಕೆಟ್ನಲ್ಲಿಟ್ಟಿದ್ರು. ಆ ಕ್ಯಾಮ್ರಾ ಮೂಲಕ ಆ ಮಾತುಗಳನ್ನ ಕೇಳಿ ಆ ಸೀನ್ ನೋಡಿದ ವಿರಾಟ್ ಕೋಪವಾಗಿ ಸೆಲ್ ತೆಗೆದುಕೊಂಡು ತಕ್ಷಣ ಬಂಟಿಗೆ ಮೆಸೇಜ್ ಮಾಡ್ತಾನೆ, ಅವನನ್ನು ನಮ್ಮ ಅಡ್ಡ ಕರ್ಕೊಂಡು ಬನ್ನಿ. ಆ ಮೆಸೇಜ್ ಚೆಕ್ ಮಾಡಿದ ಬಂಟಿ ಬಬ್ಲೂನ್ ಕಡೆ ಏನೋ ಸಿಗ್ನಲ್ ಮಾಡಿದ ಕೂಡಲೇ ಓಕೆ ಅಂತ ಹೇಳ್ತಾನೆ. ಆ ನಂತರ ಚಂದನಾಳನ್ನು ಜಾಗರೂಕತೆಯಿಂದ ಕಾರ್ನಲ್ಲಿ ಕೂರಿಸಿದ ಮೇಲೆ ಡ್ರೈವರ್ ಅಲ್ಲಿಂದ ಕಾರ್ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಕಾರ್ನಲ್ಲಿ ಕೂತ ಮೇಲೆ ಅಮ್ಮಯ್ಯ ಅಂತ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾಳೆ ಚಂದನ. ಎಷ್ಟು ದಿನಗಳಾಯಿತು ಈ ತಂಪಾದ ಗಾಳಿ, ಈ ಪ್ರಪಂಚ ತುಂಬ ಆರಾಮವಾಗಿದೆ, ಎಲ್ಲಿಗೂ ಹೋಗದೆ ಹೀಗೆ ಹಾರಾಡ್ತಾ ಆಕಾಶದ ತಿರುಗೋ ಹಕ್ಕಿಯಂತೆ ತಿರುಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತಾಳೆ ಚಂದನ. ಅರ್ಧ ಗಂಟೆ ನಂತರ ಮನೆಗೆ ಬಂದಿದ್ದರಿಂದ ಅವಳಿಗೆ ಒಳಗೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ. ಆದರೂ ಇನ್ನು ತಪ್ಪದಲ್ವ ಅಂತ ಒಳಗೆ ಹೋಗಿ ಫ್ರೆಶ್ ಆಗಿ ಸ್ನ್ಯಾಕ್ಸ್ ತಿಂದು ಹಾಗೆ ರೂಮ್ನಲ್ಲಿ ಇದ್ದು ಬಿಡ್ತಾಳೆ. ಒಂದು ಕತ್ತಲೆ ಪ್ಲೇಸ್ ಒಂದು ಅಡ್ಡಾದಂತೆ ಇರುತ್ತೆ. ಕೆಳಗೆ ನೆಲದ ಮೇಲೆ ಒಬ್ಬ ಮನುಷ್ಯ ಬಿದ್ದಿರ್ತಾನೆ. ಮೈ ತುಂಬ ಪೆಟ್ಟುಗಳೊಂದಿಗೆ ರಕ್ತ ಸೋರ್ತಿರುತ್ತೆ. ಆಗಲೇ ಅಲ್ಲಿಗೆ ವಿರಾಟ್ ಬರ್ತಾನೆ. ಅವನ ಕಣ್ಣುಗಳು ಕೆಂಪಾಗಿ ಕೋಪದಿಂದ ಉರಿತಾ ಇರುತ್ತೆ. ಆ ಕೆಳಗೆ ಬಿದ್ದಿರೋ ವ್ಯಕ್ತಿಗೆ ಎದುರಾಗಿ ಕೂತ್ಕೊಳ್ತಾನೆ ವಿರಾಟ್. ಬಂಟಿ ಕಡೆ ನೋಡ್ತಾ, ಇವನು ನನ್ನ ಚಂದನಾಳನ್ನು ನೋಡ್ದ, ಅದಕ್ಕೆ ಇವನಿಗೆ ಶಿಕ್ಷೆ ಕೊಡಬೇಕು ಅಂತ ಕೋಪವಾಗಿ ಹೇಳ್ತಾನೆ ವಿರಾಟ್. ಆ ಹುಡುಗ ತಲೆ ಎತ್ತಿ ವಿರಾಟ್ ಕಡೆ ನೋಡ್ತಾ, ಪ್ಲೀಸ್ ನನ್ನ ಇಲ್ಲಿಂದ ಹೋಗೋದಕ್ಕೆ ಬಿಡಿ, ನಿಜವಾಗ್ಲೂ ನಾನೇನು ಮಾಡಿದೆ ಅಂತ ಹೇಳ್ತಾನೆ. ನೀನೇನು ಮಾಡಿದ್ಯಾ? ನೀನು ನನ್ನ ಚಂದನಾಳನ್ನ ನಿನ್ನ ಕಣ್ಗಳಿಂದ ನೋಡಿದೆ, ನಿನ್ನ ಬಾಯಿಯಿಂದ ನನ್ನ ಚಂದನಾಳ ಬಗ್ಗೆ ಮಾತಾಡಿದೆ, ಇವೆಲ್ಲವೂ ಕೂಡ ತಪ್ಪು ಅಂತ ಕೋಪವಾಗಿ ಕಿರ್ಚ್ತಾನೆ ವಿರಾಟ್. ಬಂಟಿ, ಎಸ್ ಬಾಸ್, ಇವನು ನನ್ನ ಚಂದನಾಳನ್ನು ನೋಡ್ದ, ಇವನ ಕಣ್ಣು ತೆಗೆದುಬಿಡು ಅಂತ ಆರ್ಡರ್ ಮಾಡ್ತಾನೆ ವಿರಾಟ್. ಆ ಮಾತಿಗೆ ಆ ಹುಡುಗ ಅಳ್ತಾ, ಪ್ಲೀಸ್ ಸರ್ ಪ್ಲೀಸ್ ನನ್ನ ಬಿಟ್ಬಿಡಿ, ಇನ್ನೊಮ್ಮೆ ಯಾವ ತಪ್ಪು ಕೂಡ ಮಾಡೋದಿಲ್ಲ, I am so sorry, madam ಬಗ್ಗೆ ಏನೂ ಮಾತಾಡೋದಿಲ್ಲ ಅಂತ ಅಳ್ತಾ ತುಂಬ ಬೇಡ್ಕೊಳ್ತಾನೆ.
ನನ್ನ ಪ್ರಪಂಚದಲ್ಲಿ ತಪ್ಪಿಗೆ ಕ್ಷಮೆ ಇರೋದಿಲ್ಲ, ಶಿಕ್ಷೆ ಮಾತ್ರ ಇರುತ್ತೆ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ಹೋಗ್ತಿದ್ದ ವಿರಾಟ್ಗೆ ಆ ಹುಡುಗ ಆಗ್ತಿದ್ದ ಕೂಗು ಕಿವಿ ಕೇಳಿಸಿದ ಕೂಡಲೇ ಆಗ ಅವನ ಮನಸ್ಸಿಗೆ ಸ್ವಲ್ಪ ಪೀಸ್ ಸಿಗುತ್ತೆ. ಕಾರ್ನಲ್ಲಿ ಕೂತು ಬಂಟಿಗೆ ಕಾಲ್ ಮಾಡಿ ಅವನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಕಾರ್ ಡ್ರೈವ್ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ಕತೆ ಮುಂದುವರಿಯುತ್ತೆ. Thank you.